ಫ್ರೆಂಡ್ಸ್, ಎಲ್ಲರೂ ಕೂಡ ಕಾಯ್ತಿದ್ದಂತ ಕ್ಷಣ ಈಗ ಬಂದಿದೆ. ನಾಳೆ ಅಂದ್ರೆ ಆರನೇ ತಾರೀಕು ಅರ್ಜುನ ಸ್ಮಾರಕ ಅಂದ್ರೆ ಶಂಕುಸ್ಥಾಪನಾ ಕಾರ್ಯಕ್ರಮ ಇದೆ. ಹನ್ನೆರಡುವರೆಗೆ ಕರೆಕ್ಟ್ ಆಗಿ ಶುರುವಾಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಕಲೇಶ್ಪುರದ ಶಾಸಕರಾಗಿರುವಂತ ಎಂ ಎಲ್ ಎ ಆಗಿರುವಂತ ಸಿಮೆಂಟ್ ಮಂಜಣ್ಣ ಬರ್ತಾರೆ. ಇನ್ನು ಹಾಸನದ ಎಂ ಪಿ ಶ್ರೇಯಸ್ ಪಟೇಲ್ ಅವರು ಬರ್ತಾರೆ. ಇನ್ನ ಬೇರೆ ಬೇರೆ ಅಧಿಕಾರಿಗಳು, ಮುಖ್ಯಸ್ಥರು ಅಂದ್ರೆ ಅರಣ್ಯಕ್ಕೆ ಸಿದ್ಧಪಟ್ಟಂತ ಅಧಿಕಾರಿಗಳೆಲ್ಲರೂ ಕೂಡ ಒಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅರ್ಜುನ ಸ್ಮಾರಕ ಆಗ್ಲಿ ಅಂತ ತುಂಬಾ ಒಂದು ತಿಂಗಳ ಹೋರಾಟ ಆಯ್ತು. ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಅನ್ನು ಸಹ ಕ್ರಿಯೇಟ್ ಮಾಡಿದ್ರು. ಯಾವಾಗ ಆಗುತ್ತೆ ಅನ್ನುವಂತ ದೊಡ್ಡ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಸ್ವತಃ ಸಚಿವರಾಗಿರುವಂತ ಈಶ್ವರ್ ಖಂಡ್ರೆ ಅವರೇ ಅದಕ್ಕೆ ಮಾಹಿತಿಯನ್ನು ಸಹ ಕೊಡ್ತಾರೆ. ನಾಳೆ ಅಂದ್ರೆ ಆರನೇ ತಾರೀಕು ಮಧ್ಯಾಹ್ನ ಈ ಒಂದು ಶಂಕುಸ್ಥಾಪನಾ ಕಾರ್ಯಕ್ರಮ ಇರುತ್ತೆ ಅಂತ. ಕಂಪ್ಲೀಟ್ ಆಗಿ ಪೂಜಾ ವಿಧಾನದೊಂದಿಗೆ ಒಂದು ಶಂಕುಸ್ಥಾಪನಾ ಕಾರ್ಯಕ್ರಮ ಸಮಾರಂಭ ತರ ಎಲ್ಲವೂ ಕೂಡ ಮಾಡಲಾಗುತ್ತೆ. ಮತ್ತೆ ಒಂದು ಯಸಳೂರು ಭಾಗದಲ್ಲಿ ಮತ್ತೆ ಬಳ್ಳೆ ಶಿಬಿರದಲ್ಲಿಯೂ ಕೂಡ ಎರಡು ಕಡೆನೂ ಕೂಡ ಒಂದು ಸ್ಮಾರಕ ನಿರ್ಮಾಣ ಆಗುತ್ತೆ. ಕಾದು ನೋಡ್ಬೇಕು ಸೊ ಯಾವ ರೀತಿ ಮಾಡ್ತಾರೆ, ಎಷ್ಟು ತಿಂಗಳ ಒಳಗಡೆ ಇದನ್ನ ಮುಗಿಸ್ತಾರೆ ಅಂತ. ಆ ಬಳಿಕ ವಿಸಿಟರ್ಸ್ ಅಂದ್ರೆ ಅಭಿಮಾನಿಗಳು ಎಲ್ಲರೂ ಕೂಡ ಬಂದು ದರ್ಶನವನ್ನ ಪಡೆದುಕೊಂಡು ಹೋಗ್ಬೋದು. ಅಂದ್ರೆ ಜನರಿಗೆ ಕರೆಕ್ಟ್ ಆಗಿರುವಂತ ಒಂದು ರಸ್ತೆ ವ್ಯವಸ್ಥೆಯಲ್ಲಿ ತುಂಬಾ ಗುಂಡಿಗಳಿರುತ್ತೆ. ಆಮೇಲೆ ವೆಹಿಕಲ್ಸ್ ಹೋಗೋಕೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಅದ್ರಲ್ಲಿ ಒಂದು ಮಳೆ ಟೈಮ್ ನಲ್ಲಂತೂ ವೆಹಿಕಲ್ಸ್ ಅಲ್ಲಿಗೆ ಹೋಗೋಕ್ ಆಗೋದು ಇಲ್ಲ, ರೋಲ್ ಹೊಡೆದ್ ಬಿಡುತ್ತೆ, ಟೈರ್ಗಳೆಲ್ಲ ಕಂಪ್ಲೀಟ್ ಆಗಿ ಗೊಚ್ಚೆ ಆಗ್ಬಿಡುತ್ತೆ, ಗುಂಡಿ ಕ್ರಿಯೇಟ್ ಆಗಿರುತ್ತೆ. ಸೊ ಈ ರೀತಿ ಏನಾದ್ರು ಸಮಸ್ಯೆ ಇರುತ್ತೆ, ರಸ್ತೆ ಸಂಚಾರ ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಡ್ಬೇಕಾಗುತ್ತೆ, ರೆಡಿ ಮಾಡ್ಬೇಕಾಗುತ್ತೆ. ಇನ್ನ ಸ್ಮಾರಕ ಯಾವ ರೀತಿ ನಿರ್ಮಾಣ ಆಗುತ್ತೆ, ಒಂದು ಅರ್ಜುನನ ಒಂದು ಸ್ಮಾರಕ ಅಂದ್ರೆ ನಿಜಕ್ಕೂ ಕೂಡ ಆ ಒಂದು ಜಾಗ ಇದೆಯಲ್ಲ, ವೀರ ಮರಣ ಹೊಂದಿರುವಂತಹ ಜಾಗ. ಸೊ ಹೀಗಾಗಿ ತುಂಬಾ ಜನರಿಗೆ ಕುತೂಹಲವಿರುತ್ತೆ, ತಿಳ್ ನೋಡ್ಬೇಕು, ಅಲ್ಲಿ ನಾವು ಕೂಡ ವಿಸಿಟ್ ಮಾಡಬೇಕು. ಸಾಕಷ್ಟು ಜನರಿಗೆ ಇನ್ನ ಅಡ್ರೆಸ್ ಗೊತ್ತಿರಲ್ಲ. ಕೆಲವೊಂದು ಜನ ಒಂದು ಅಥವಾ ಎರಡು ಸತಿ ಬಂದೋಗಿರ್ತಾರೆ, ಅವ್ರಿಗೆ ಈಸಿ ಆಗುತ್ತೆ ನೆಕ್ಸ್ಟ್ ಟೈಮ್ ಹೋಗೋಕೆ, ಅಂದ್ರೆ ಒಂದು ಸ್ಮಾರಕ ಕಂಪ್ಲೀಟ್ ಆಗೋಕೆ. ಇನ್ನ ಕೆಲವೊಂದು ಜನ ಬಂದೇ ಇರೋದಿಲ್ಲ, ಯಾಕಂದ್ರೆ ತುಂಬಾನೇ ದೂರದಲ್ಲಿ ಇರ್ತಾರೆ, ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ತುಂಬಾನೇ ದೂರದಲ್ಲಿರುವವರು ಈ ಒಂದು ಸ್ಮಾರಕ್ಕೆಲ್ಲ ಆದ್ಮೇಲೆ ನಾವೊಂದ್ಸತಿ ಹೋಗ್ಬೇಕು, ವಿಸಿಟ್ ಮಾಡ್ಬೇಕು ಅಂತ ಅವ್ರಿಗೂ ಕೂಡ ತುಂಬಾನೇ ಆಸೆ ಇರುತ್ತೆ. ಅಂತವ್ರಿಗೆ ಒಂದು ಸಂಚಾರ ಅಂತಂದ್ರೆ ರೋಡ್ ವ್ಯವಸ್ಥೆ, ಅಲ್ಲಿಗೆ ಅರ್ಜುನ ಸ್ಮಾರಕಕ್ಕೆ ಒಳಗಡೆ ಹೋಗ್ಬೇಕು ಅಂತ ಸ್ವಲ್ಪ ಕಾಡು ಪ್ರದೇಶ ಆದಂತ ಕಾರಣ, ಅಲ್ಲಿಗ ಮಳೆ ಬಂದಂತ ಕಾರಣ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಆಮೇಲೆ ಕಾರ್ ಆಗ್ಲಿ ಎಲ್ಲವೂ ಕೂಡ ಅಲ್ಲಿ ತಗೊಂಡು ಹೋಗೋದು ಕಷ್ಟ ಆಗ್ಬಿಡುತ್ತೆ, ರೋಲ್ ಹೊಡೆದ್ಬಿಡುತ್ತೆ ಗೊಚ್ಚೆ ಇರುವಂತ ಕಾರಣ. ಸೊ ಹೀಗಾಗಿ ಸ್ವಲ್ಪ ಅದನ್ನು ಕೂಡ ವ್ಯವಸ್ಥೆಯನ್ನ ಮಾಡ್ಬೇಕಾಗುತ್ತೆ. ಒಂದು ಸಿಮೆಂಟ್ ರಸ್ತೆ ರೀತಿ ಏನಾದ್ರು ಮಾಡಿದ್ರೆ ತುಂಬಾನೇ ಅನುಕೂಲವಾಗುತ್ತೆ. ಒಟ್ಟಿನಲ್ಲಿ ಅರ್ಜುನ ಸ್ಮಾರಕ ವಿಚಾರ ಅಂತೂ ಕಂಪ್ಲೀಟ್ ಆಗಿ ರೆಡಿ ಆಗುತ್ತೆ. ನಾಳೆಯಿಂದ ಕೆಲಸ ಕೂಡ ಸ್ಟಾರ್ಟ್ ಆಗುತ್ತೆ. ಕೆಲಸ ಕಾಮಗಾರಿ ಯಾವಾಗ ಮುಗಿಯುತ್ತೆ, ಸುಮಾರು ಒಂದು ಎರಡು ತಿಂಗಳು ತಗೋತಾರ, ಒಂದು ತಿಂಗಳು ತಗೋತಾರ, ಕಾದ್ ನೋಡ್ಬೇಕು. ಒಟ್ಟಿನಲ್ಲಿ ಆ ಬಳಿಕವೂ ಕೂಡ ಒಂದು ವಿಡಿಯೋ ಬರಲಿದೆ. ಸೊ ಎಲ್ಲರಿಗೂ ಕೂಡ ಒಂದು ಖುಷಿಯ ವಿಚಾರ ಇದು ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಿರುತ್ತೆ. ಒಂದು ಆನೆ ಪ್ರಿಯರಾಗಿರ್ಬೋದು, ಅರ್ಜುನನ ಅಭಿಮಾನಿಗಳು ಸಿಕ್ಕಾಬಟ್ಟೆ ಒಂದು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಕರ್ನಾಟಕದ್ಯಂತ. ಆ ರೀತಿಯ ಒಂದು ಅರ್ಜುನ ಇದ್ದಾನಲ್ಲ, ಎಂಟು ಬಾರಿ ದಸರಾ ಅಂಬಾರಿ, ಅವನಿಗೆ ಕೊಡುವಂತ ಗೌರವ ಇದಾಗಿರುತ್ತೆ. ಒಟ್ಟಿನಲ್ಲಿ ಇಷ್ಟೊಂದೆಲ್ಲ ಹೋರಾಟದ ನಡುವೆ ಒಂದು ಗೌರವ ಸಿಕ್ತು. ಅರ್ಜುನನ ಸಾವಿಗೆ ನ್ಯಾಯ ಸಿಕ್ಲಿಲ್ಲ, ಆದ್ರೆ ಒಂದು ಸ್ಮಾರಕ ಹೋರಾಟ ಅಂತ ಏನು ಎಲ್ರೂ ಕೂಡ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಮತ್ತೆ ಅಲ್ಲಿದ್ದಂತ ಬೇರೆ ಬೇರೆ ಬ- ಮೈಸೂರು ಭಾಗದ ಜನತೆ ಆಗಿರ್ಬೋದು, ಎಚ್ ಡಿ ಕೋಟೆ ಭಾಗದ ಜನತೆ ಎಲ್ರಿಗೂ ಕೂಡ ನಿಜಕ್ಕೂ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಹೇಳ್ಬೋದು. ಯಾಕಂದ್ರೆ ಸ್ಮಾರಕ ಆಗ್ಬೇಕು ಅಂತ ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ರು. ಅದು ಇದೀಗ ಒಂದು ಯಶಸ್ವಿ ಆಗ್ತಾ ಇದೆ. ಎಲ್ಲ ಕಡೆ ಇದ್ದಾರೆ ಜನರು, ಅವ್ರಿಗೆ ಅಂದ್ರೆ ಅಭಿಮಾನಿಗಳಿದ್ದಾರೆ. ಸಕಲೇಶ್ಪುರ ಭಾಗದಲ್ಲಿಯೂ ಕೂಡ ಅಷ್ಟೇ ತುಂಬಾ ಅಭಿಮಾನಿಗಳು ಅರ್ಜುನನಿಗೆ ಇದ್ದಾರೆ.